ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದಿಂದ ನೀರು ಮಿತವಾಗಿ ಬಳಸಿ ಹಾಗೂ ಪಕ್ಷಿ ಸಂಕುಲಕ್ಕೆ ನೀರು ಮತ್ತು ಆಹಾರಕ್ಕಾಗಿ ಕಾಳು ಹಾಕಿ ಅಭಿಯಾನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಾರ್ಚ್ ಇಪ್ಪತ್ತೆರಡರಂದು ವಿಶ್ವ ಜಲ ದಿನಾಚರಣೆ ಪ್ರಯುಕ್ತವಾಗಿ ಹಮ್ಮಿಕೊಳ್ಳಲಾಗಿದ್ದ ನೀರು ಮಿತವಾಗಿ ಬಳಸುವ ಹಾಗೂ ಪಕ್ಷಿ ಸಂಕುಲಕ್ಕೆ ಕೂಡ್ಲಿಗಿ ತಾಲೂಕಿನಾದ್ಯಂತ ಅನೇಕ ಗ್ರಾಮಗಳಲ್ಲಿ ಗ್ರಾಮೀಣ ಭಾಗದ ಜನರಿಗೆ ತಮ್ಮ ತಮ್ಮ ಮನೆಗಳ ಹತ್ತಿರವಿರುವ ಮರಗಿಡಗಳ ಕೆಳಗೆ ಹಾಗೂ ಮನೆಗಳ ಮೇಲ್ಛಾವಣಿಯ ಮೇಲೆ ನೀರಿಗೆ ನೆರಳು ಮಾಡಿ ಬಾಟಲ್ಗಳ ಮೂಲಕ, ಬಟ್ಟಲುಗಳ ಮೂಲಕ, ವಿವಿಧ ಕಪ್ಪುಗಳ ಮೂಲಕ ನೀರಿಡುವಂತೆ ಹಾಗೂ ಸ್ವಲ್ಪ ಸ್ವಲ್ಪ ಕಾಳು ಹಾಕುವುದರಿಂದ ಪಕ್ಷಿ ಸಂಕುಲ ಪ್ರತಿದಿನದ ಆಹಾರ ಮತ್ತು ನೀರನ್ನು ಹುಡುಕಿಕೊಂಡು ತಮ್ಮ ಜೀವನವನ್ನ ಸಾಗಿಸುವಂತಹ ಪಕ್ಷಿ ಸಂಕುಲಕ್ಕೆ ಮಾನವರು ಪ್ರೀತಿಯಿಂದ ನೀರು ಮತ್ತು ಆಹಾರ ಹಾಕುವುದರಿಂದ ಒಂದು ದಿನ ಆಹಾರ ಮತ್ತು ನೀರು ಉಪಯೋಗಿಸಿದಂತಹ ಪಕ್ಷಿಗಳು ಪ್ರತಿದಿನಾಲೂ ಆ ಸ್ಥಳಕ್ಕೆ ಬರುತ್ತದೆ. ಆದ್ದರಿಂದ ಮಾನವನು ಪಕ್ಷಿ ಸಂಕುಲಗಳ ಸಾಮಾಜಿಕ ಕಾಳಜಿಯನ್ನ ಮಾಡುವುದರಿಂದ ಸಾಕಷ್ಟು ರೀತಿಯ ಪಕ್ಷಿಗಳು ಜೀವಿಸಲು ಹಾಗೂ ಬದುಕಲು ಸಾಧ್ಯವಾಗುತ್ತದೆ ಎಂದರು. ಯಾವುದೇ ಜೀವಿಗಳ ಉಳಿವಿಗೆ ನೀರು ಎರಡನೆಯ ಪ್ರಮುಖ ನೈಸರ್ಗಿಕ ಸಂಪನ್ಮೂಲವಾಗಿದೆ. ಹಾಗೆ ಸರ್ವ ಜೀವ ಸಂಕುಲಕ್ಕೆ ಈ ಭೂಮಿಯ ಮೇಲೆ ಸುಮಾರು ಎಪ್ಪತ್ತೊಂದು ಪರ್ಸೆಂಟ್ ನೀರಿನಿಂದ ಆವೃತವಾಗಿದೆ. ಇದರಲ್ಲಿ ಕೇವಲ ಮೂರು ಪ್ರತಿಶತ ಮಾತ್ರ ಸಿಹಿ ನೀರಿನ ಪ್ರಮಾಣವಾಗಿ ಸಿಗುತ್ತದೆ. ಆದ್ದರಿಂದ ಪ್ರತಿ ಗ್ರಾಮೀಣದ ಜನರು ನೀರನ್ನು ವೇಸ್ಟ್ ಮಾಡದಂತೆ ಮಿತವಾಗಿ ಬಳಸಿ ಸಂರಕ್ಷಣೆ ಮಾಡಬೇಕೆಂದು ಜಾಗೃತಿ ಕಾರ್ಯಕ್ರಮವನ್ನು ಮಾರ್ಚ್ ಇಪ್ಪತ್ತೆರಡರಂದು ಏಪ್ರಿಲ್ ಹತ್ತರವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಯೋಜನಾ ಅಧಿಕಾರಿಗಳಾದ ಸಂತೋಷ್ ಮತ್ತು ಕೃಷಿ ಮೇಲ್ವಿಚಾರಕರಾದ ಮಹಲಿಂಗಯ್ಯ ಸವಣೂರು, ವಲಯ ಮೇಲ್ವಿಚಾರಕರಾದ ರುದ್ರೇಶ್, ಜ್ಯೋತಿ, ಕರಿಯಪ್ಪ, ಪ್ರಕಾಶ್, ಅಭಿಷೇಕ್, ಉಮೇಶ್, ರೇಣುಕಾ, ಕಾಜಾಬನ್ನಿ, ರೇಖಾ, ಅಶ್ವಿನಿ ಇತರ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆಯನ್ನ ಮಾಡ್ಬೇಕು. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಇದನ್ನೆಲ್ಲರಿಗೂ ಕೂಡ ನಾವು ಅಭಿಯಾನ ಮಾಡ್ತಾ ಇದ್ದೇವೆ ಧರ್ಮಸ್ಥಳ ಯೋಜನೆ ಮೂಲಕ. ಹಾಗಾಗಿ ನೀವೆಲ್ಲರೂ ಕೂಡ ಈಗ ನೀವು ಮನೆಗೆ ಹೋಗ್ತಿರಲ್ಲ, ಮನೆಗೆ ಹೋದಾಗ ನಿಮ್ಮ ಟೆರೆಸ್ ಮೇಲ್ಗಡೆ ಅಥವಾ ನಿಮ್ಮ ಮನೆ ಮುಂಭಾಗದಲ್ಲಿ ಸಣ್ಣ ಸಣ್ಣ ನೀರಿನ ವ್ಯವಸ್ಥೆಯನ್ನು ಒಂದು ಮಾಡಿಡಿ. ಪಕ್ಷಿಗಳು ನೋಡಿ, ನೀವು ಇಡೀ ಇಟ್ ನೋಡಿ ಒಂದ್ಸರಿ, ಎಲ್ಲ ಎಷ್ಟು ಚಂದ ಬರ್ತಾ ಇರ್ತವೆ, ನೀರು ಕುಡಿತಾ ಇರ್ತವೆ, ಹೋಗ್ತಾ ಇರ್ತವೆ ಪಾಡಿಗೆ. ಅದು ಸ್ವಲ್ಪ ಕಾಳು ಕಡಿಗಳನ್ನೆಲ್ಲ ಹಾಕುವಂಥದ್ದು, ಇದನ್ನೆಲ್ಲ ಒಂದು ವ್ಯವಸ್ಥೆಯನ್ನ ಮಾಡ್ರಿ ಅಂತೇಳಿ ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ವ್ಯವಸ್ಥೆಯನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಹಾಗಾಗಿ ಇದಿಷ್ಟೇ ಇಷ್ಟಕ್ಕೆ ಮುಗಿಬಾರ್ದು, ಇದು ಇದು ಫೋಟೋಕ್ಕೆ ಸೀಮಿತ ಆಗಬಾರ್ದು. ನೀವು ನಿಮ್ಮ ಮನೆಗೆ ಹೋದ ತಕ್ಷಣ ಇವತ್ತು ಇನ್ನೂ ಒಂದ್ ಎರಡು ತಿಂಗಳ ಕಾಲ ಇದನ್ನ ಇಟ್ಟರೆ ಸಾಕು.
ಏಪ್ರಿಲ್ ತಿಂಗಳು ಮೇ ತಿಂಗಳು ಇಟ್ಟರೆ ಸಾಕು, ಜೂನಿಂದ ಮಳೆಗಾಲ ಪ್ರಾರಂಭ ಆಗುತ್ತೆ ಅಲ್ವಾ? ಹಾಗಾಗಿ ಒಂದೆರಡು ತಿಂಗಳು ನೀವು ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಪ್ರಾಣಿ ಪಕ್ಷಿಗಳಿಗೆ ನಿಮ್ಗೆಲ್ಲ ಹೇಳ್ಬೇಕಂತೀರ ಮಾಡ್ತಾ ಇದ್ದೀರಿ ಕೆಲವರೆಲ್ಲ. ಆದ್ರೆ ಕೆಲವರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಹಾಗಾಗಿ ನೀವು ಹಳ್ಳಿಗಳಲ್ಲೆಲ್ಲ ಬಹಳಷ್ಟು ಯಥೇಚ್ಛವಾಗಿ ಮಾಡ್ತೀರಿ, ಆದ್ರೂ ಕೂಡ ಕೆಲವರು ಇದ್ರ ಬಗ್ಗೆ ಗಮನ ಕೊಡಲ್ಲ. ಹಾಗಾಗಿ ಎಲ್ಲರೂ ಕೂಡ ಗಮನ ಕೊಡ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮುಗಿಸ್ತಾ ಇದ್ದೇವೆ. ಆಗ್ಬೋದಾ? ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಈ ತರದ ಮಾಹಿತಿ ಕಾರ್ಯಕ್ರಮಗಳನ್ನ, ಜಾಗೃತಿ ಕಾರ್ಯಕ್ರಮಗಳನ್ನ ಬಹಳಷ್ಟು ಮಾಡ್ತಾ ಇರ್ತಾರೆ ವೀರೇಂದ್ರ ಹೆಗ್ಗಡೆಜಿಯವರು. ಹೆಂಗೆ ಅಂತ ಹೇಳಿದ್ರೆ, ಇವತ್ತು ನೀರಿಗಾಗಿ ಅಲ್ಲಲ್ಲೇ ಪ್ರತಿ ತಾಲೂಕಿಗೆ ವರ್ಷ ವರ್ಷ ಒಂದೊಂದು ಕೆರೆಗಳನ್ನ ಹೂಳಿಸ್ತಕ್ಕಂಥ, ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ಹೂಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಈ ಹೂಳಿಸ್ತಾ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೆ, ಬೋರ್ವೆಲ್ ರೀಚಾರ್ಜಿಗೆ, ಮತ್ತೊಂದಕ್ಕೆ ಬಹಳ ಕೃಷಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಯಾರೋ ಒಬ್ರು ಮಾಡ್ತಾರೆ ಅಂತೇಳಿ ನಾವೆಲ್ಲರೂ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಅದು ಆಗಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬರದ್ದು ಒಂದೊಂದು ಪಾತ್ರ ಇದೆ ಇಲ್ಲಿ. ಮುಂದಿನ ನಮ್ಮ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ಮುಂದಕ್ಕೆ ಎಲ್ಲ ಈ ಒಂದು ಪ್ರಕೃತಿ ಆ ಚೆನ್ನಾಗಿ ನಮ್ಗೆ ಎಲ್ಲರಿಗೂ ಕೂಡ ಒಳ್ಳೆ ಗಾಳಿ, ಒಳ್ಳೆ ಪರಿಸರ, ಒಳ್ಳೆ ಭೂಮಿ, ಒಳ್ಳೆ ನೀರು ಇದೆಲ್ಲ ಸಿಗ್ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ನೀರನ್ನ ಮಿತವಾಗಿ ಬಳಸೋಣ, ಒಳ್ಳೆ ರೀತಿಯಲ್ಲಿ ಅದನ್ನ ಉಳಿಸೋಣ ಅಂತ ಹೇಳ್ತಾ, ಇವತ್ತು ಬಿಸಿಲಿನ ತಾಪಮಾನ ಜಾಸ್ತಿ ಆಗ್ತಿದೆ. ಯಾಕೆ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಏನು ಪರಿಸರವನ್ನೆಲ್ಲ ಹಾಳು ಮಾಡ್ಬಿಟ್ಟಿದೀವಿ ನಾವು. ಪರಿಸರ ಹಾಳು ಮಾಡಿದ್ದಕ್ಕಾಗಿ ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ, ಆ, ಮಳೆಗಾಲ ಎಲ್ಲ ಸರಿಯಾಗಿ ಆಗಲ್ಲ. ಹಾಗಾಗಿ ಮಳೆಗಾಲ ಸರಿಯಾಗಿ ಆಗ್ತಾ ಆ- ಆಗ್- ಆಗ್ತಾ ಇಲ್ಲ ಅಂತ ಹೇಳುವಂಥ ಕಾರಣಕ್ಕಾಗಿ ಇವತ್ತು ತಾಪಮಾನ ಜಾಸ್ತಿ ಆಗ್ತಾ ಇದೆ. ಇವತ್ತು ತಾಪಮಾನ ಜಾಸ್ತಿ ಆಗ್ತಿದೆ ಅಂತ ನಾವು ಮಾಡಿದ ತಪ್ಪನ್ನು ನಾವೇ ಸರಿಪಡಿಸ್ಕೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು.